Very good morning. ನಾನು ತುಂಬ ದಿನ ಆದಮೇಲೆ ಮತ್ತೆ ಒಂದು ಶೂಟಿಂಗ್ ಸೆಟ್ಟಿಗೆ ಬಂದಿದ್ದೀನಿ. ಯಾವ ಶೂಟಿಂಗ್ ಅಂತ ನಾನು ಇವಾಗೇ ಹೇಳಲ್ಲ, ಸರ್ಪ್ರೈಸ್. ಆದರೆ ಈ ಶೂಟಿಂಗ್ ಲೊಕೇಶನ್ ಎಲ್ಲಿದೆ ಗೊತ್ತಾ? ಇದು ಕನಕಪುರ ರೋಡಿಂದ ತುಂಬ ಮುಂದೆ ಬರಬೇಕು. ಸೋಮನಹಳ್ಳಿಯಿಂದ ಲೆಫ್ಟ್ ತೊಗೊಂಡು ಇಲ್ಲಿ ಗಾಳಿ ಆಂಜನೇಯ ಟೆಂಪಲ್ ಅಂತ ಏನೋ ಇದೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನು ಗೊತ್ತಾ, ಇದೇ ಶೂಟಿಂಗ್ ಸೆಟ್ಟಲ್ಲಿ ನಾನು ಫಸ್ಟ್ ಡೇ ಶೂಟ್ ಮಾಡಿರೋದು 4-5 ಇಯರ್ಸ್ ಬ್ಯಾಕು. ನಂದಿನಿ ಸೀರಿಯಲ್ಲು ಇಲ್ಲೇ ಶೂಟ್ ಮಾಡಿದ್ವಿ. ಆವಾಗ ನಾಗಕನ್ಯಕೆಯರಾಗಿದ್ವಿ. ಅದೇ ಸೆಟ್ಟಲ್ಲಿ ಇವಾಗ ಮತ್ತೆ ಒಂದು ಶೂಟ್ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇವಾಗ ನಾನು ಇಲ್ಲಿ ನೋಡಿ ಪ್ಯಾಂಟು ಶರ್ಟ್ ಹಾಕ್ಕೊಂಡು ಈ ಥರ ಬಂದಿದ್ದೀನಿ. ನನ್ನ ಲುಕ್ಕು ಹೆಂಗೆ ಚೇಂಜ್ ಆಗುತ್ತೆ ಅಂತಂದರೆ ತುಂಬ ಡಿಫ್ರೆಂಟಾಗಿ ಚೇಂಜ್ ಆಗ್ತಾ ಇರುತ್ತೆ. ಸೊ ನಾನು ಏನಾಗಿ ಚೇಂಜ್ ಆಗ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ಸರ್ಪ್ರೈಸಾಗಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇವಾಗ ನನ್ನ ಗೆಟಪ್ ರೆಡಿ ಆಯಿತು. ನಾನು ಯಾವಾಗಲೂ ಶ್ರೀಮಂತರ ಥರ ಇರೋಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಆದರೆ ನನಗೆ ಶೂಟಿಂಗಲ್ಲೆಲ್ಲ ಬಡವ್ರನ್ನೇ ಕೊಡ್ತಾರೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ರಿಯಲ್ ಲೈಫಲ್ಲಿ ಶ್ರೀಮಂತರಾಗಿರೋದ್ರಿಂದ ಆ್ಯಕ್ಟಿಂಗಲ್ಲಾದರೂ ನಾವು ಬಡವರಾಗಿ ಮಾಡಬೇಕು. ಇವಾಗ ನೋಡಿ, ಬಡವ್ರ ಥರ ಕಾಣಿಸ್ತಾ ಇದ್ದೀನಾ? ಅಯ್ಯೋ ಪಾಪ ಅನ್ನಿಸ್ತಾ ಇದೆಯಾ? ಕಮೆಂಟ್ ಮಾಡಿ.
ಹೇಳಿ ಮನೆ.
ಗೆಸ್ಟ್ ಹೌಸ್ ಇಲ್ಲ, ಬೆಟ್ಟೇಗೌಡ್ರ ಮನೆ ಅಂತ ಹೇಳಿದ್ದು. ಯಾಕೆ ಕೇಳಿಸ್ತಿಲ್ವಾ?
ಸರ್, ಬಡವ್ರ ಥರ ಮಾಡೋದಕ್ಕೂ ಹಿಂಗೆ ಮೇಕಪ್ ಮಾಡಬೇಕಾ?
ಕ್ಯಾಮ್ರಾ ಬೇಕಲ್ಲ.
ಕ್ಯಾಮ್ರಾಗಲ್ವಾ?
ಮ್ಯಾನೇಜರ್ ಬೈತಾರೆ ನಮಗೆಲ್ಲ ಹಂಗೆ ಮಾಡಿದ್ರೆ. ಇವರೇ ಮ್ಯಾನೇಜರ್.
ಅವ್ರು ಹಿಡೀರು.
ಓಂಕಾರ ಸರ್ ಅವರೇ ಫೋನ್ ಮಾಡಿ.
ಇವರು ಇವರು ಇವರು.
ಹಾಂ ಸರ್, ನಮಸ್ತೆ. ನಾನು ಫೋನ್ ಮಾಡಿದ್ದಲ್ಲ, ನೀವೇನಾ ಅಂತ ಕನ್ಫರ್ಮ್ ಆಯಿತು. ಹಾಂ ಸರ್,
ಏನಣ್ಣ?
ಓಂಕಾರ ಸರ್ ಮ್ಯಾನೇಜರ್ ಅಂತ ಈಗ ನಂಗೆ ಇವಾಗ ಗೊತ್ತಾಯ್ತು.
ಹಾಂ, ಫೋಟೋ ತಗೊಳ್ಳಿ, ಹಂಗೆ ಕೊಡ್ತಾರೆ ಪರವಾಗಿಲ್ಲ.
ಕೇಳ್ತೀನಿ, ಕೇಳ್ತೀನಿ ಇರಕ್ಕ.
ಹೆಂಗೆ ರೆಡಿ ಮಾಡಿದ್ದಾರೆ ಬಡವ್ರನ್ನ. ಈಗ ನಾನು ಇನ್ನು ಶೂಟ್ಗೆ ಅಂತ ಬಂದು ಇಷ್ಟೊತ್ತಾದರೂ ಇನ್ನೂ ಶೂಟೇ ಸ್ಟಾರ್ಟ್ ಆಗಿಲ್ಲ. ಆದರೆ ಶೂಟಿಂಗ್ ಬಂದಾಗ ಇನ್ನೊಂದೇನು ಖುಷಿ ಗೊತ್ತಾ, ಟೈಮ್ ಟೈಮ್ಗೆ ಊಟ ತಿಂಡಿ, ಇವಾಗ ಕಾಫಿ ಟೀ ನಮಗೇನು ಬೇಕು ಟೈಮ್ ಟೈಮ್ ಸಿಕ್ಬಿಡುತ್ತೆ. ಖುಷಿ ಅಂದರೆ ಖುಷಿ ಆಗುತ್ತೆ ಊಟ ತಿಂಡಿ ಇವೆಲ್ಲ ಟೈಮ್ ಟೈಮ್ ಸಿಕ್ಕಿದ್ರೆ. ಮತ್ತು ಬೆಳಗ್ಗೆ ಅಂದರೆ ಟೈಮಿಂಗ್ಸ್ ಇರೋಲ್ಲ ನಮಗೆ, ಶೂಟಿಂಗು ಯಾವ ಟೈಮಲ್ಲಿ ನಡೆಯುತ್ತೆ ಯಾವ ಟೈಮ್ಗೆ ಆಗುತ್ತೆ ಅಂತ. ಸೀನ್ಗಳು ಮುಗಿಯೋದು ಕೆಲವು ಸಲ ಟೇಕ್ ಮೇಲೆ ಟೇಕ್ ತಗೋತಾ ಇದ್ದಾಗ, ಮತ್ತು ಈಗ ಮಳೆ ಬರ್ತಾ ಇರೋ ಥರ ಆದಾಗ ತುಂಬ ವೇರಿಯೇಷನ್ ಆಗುತ್ತಲ್ಲ, ವೆಯ್ಟ್ ಮಾಡಲೇಬೇಕು. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೀ ಕೊಟ್ಟಿದ್ದಾರೆ, ಟೀ ಕುಡಿತಾ ಇದ್ದೀನಿ. ಊಟ ಆಯಿತು.
ನೆಕ್ಸ್ಟ್ ಎಷ್ಟು ಸ್ನ್ಯಾಕ್ಸ್, ಇನ್ನೊಂದು 1 ಅವರಲ್ಲಿ ಸ್ನ್ಯಾಕ್ಸ್ ಕೂಡ ಬರುತ್ತೆ. 6 ಗಂಟೆ 7 ಗಂಟೆಗೆಲ್ಲ ಸ್ನ್ಯಾಕ್ಸು ಕೊಡ್ತಾರೆ, ಅದನ್ನೂ ತಿನ್ಬೋದು. ಆಮೇಲೆ ಹೋಗೋದಿದೆ. ಮಳೆಯಲ್ಲಿ ಹೆಂಗಪ್ಪ ಹೋಗೋದು, ತಿರ್ಗಾ ನಾಳೆನೂ ಶೂಟಿಂಗ್ ಇದೆ. ಅಷ್ಟು ದೂರ ನಮ್ಮೂರು ನಾಗರಬಾವಿ. ನಾನು ಮೊದಲು ಕೋಣನಕುಂಟಲ್ಲಿದ್ದೆ. ಶೂಟಿಂಗ್ ಸಿಗಲ್ಲ ಸಿಗಲ್ಲ ಅಂದ್ಬಿಟ್ಟು ನಾಗರಬಾವಿ ಸೈಡ್ಗೆ ಹೋದೆ. ನಾಗರಬಾವಿ ಸೈಡಾದ್ಮೇಲೆ ಎಲ್ಲರೂ ಶೂಟಿಂಗ್ ತಗೊಂಡು ಬಂದು ಕನಕಪುರ ರೋಡಲ್ಲಿ ಇಟ್ಬಿಡೋದ. ನನಗೆ ಬೇಜಾರಂದರೆ ಬೇಜಾರಾಗೋಯ್ತು. ಇಲ್ಲಿಂದನೇ ಆದ್ರೇ ಒಂದು 15 ಕಿಲೋಮೀಟರ್ ಇರುತ್ತೆ, ಅಲ್ಲಿಂದ ನೋಡಿದ್ರೆ 42 ಕಿಲೋಮೀಟ್ರ್ ಇತ್ತು. ಮುಗಿಸ್ಕೊಂಡು ಬಂದಿದ್ದೀನಿ. ವಾಪಸ್ ಹೋಗೋದಿರುತ್ತಲ್ಲ, ಇನ್ನೂ ಭಯಂಕರವಾಗಿರುತ್ತೆ ಒಂದೊಂದು ಸಲ. ಆ್ಯಕ್ಚುಲಿ ನಮ್ಮನ್ನ ಪಿಕಪ್ ಡ್ರಾಪ್ ಇರುತ್ತೆ. ಇವತ್ತೇ ನಂದು ಶೂಟು ಸ್ಟಾರ್ಟ್ ಆಗಿತ್ತಲ್ಲ, ಲೇಟಾಗಿ ಬೇರೆ ಬರ್ತಾ ಇದ್ದೀನಲ್ವಾ, ಸೊ ಎಂಟ್ರಿ ತಗೊಳ್ಳೋದು ಒಂದೊಂದು ಸೀನ್ ಇದೆ ಅಂತೆ. ಆಮೇಲೆ ಪಿಕಪ್ ಡ್ರಾಪ್ ಇರುತ್ತೆ ಮ್ಯಾಕ್ಸಿಮಮ್. ಆದರೆ ಪಿಕಪ್ ಡ್ರಾಪ್ ಅಂದರೆ ಅರ್ಲಿ ಮಾರ್ನಿಂಗ್, ತುಂಬ ಅರ್ಲಿ ಮಾರ್ನಿಂಗ್ ಅಂದರೆ 6:30 ಅಷ್ಟರಲ್ಲಿ ಬಂದ್ಬಿಡ್ಬೇಕು. ಏಕೆಂದರೆ 8 ಗಂಟೆ ಅಷ್ಟರಲ್ಲಿ ಮೇಕಪ್ ಹಾಕೋಬೇಕು, ಹಂಗೆ ಪಿಕಪ್ ಇರುತ್ತೆ. ಇಲ್ಲಾಂದರೆ ನಾವು ಬಂದರೆ 1 ಅವರ್ ಒಂಚೂರು ಲೇಟಾಗಿ ಬರ್ಬೋದು ನಮ್ಮದೇ ಇದರಲ್ಲಿ. ನಾವು ಸಪ್ರೇಟಾಗಿ ಬರ್ತೀವಿ ಅಂದರೆ ಯಾರಾದರೂ ಕಾರು ಬೈಕಲ್ಲಿ ಇದೆ ಅಂದರೆ ಅವರಿಗೆ ಪೆಟ್ರೋಲ್ ಕನ್ವೀನಿಯನ್ಸ್ ಅಂದ್ಬಿಟ್ಟು 100 ರುಪೀಸ್ 200 ರುಪೀಸ್ ಎಕ್ಸ್ಟ್ರಾನೂ ಕೊಡ್ತಾರೆ. ಸೊ ನೋಡೋಣ ಏನು ಮಾಡ್ತಾರೆ, ನನ್ನ ಪಿಕಪ್ ಮಾಡ್ತಾರಾ ಇಲ್ಲಾಂದರೆ ನೀವೇ ಬನ್ನಿ ಮೇಡಮ್ ಅಂತಾರ ಅಂತ. ಸೊ ಇಲ್ಲಿ ನೋಡಿ, ಅಲ್ಲಿ ಟೆಂಪಲ್, ಇಲ್ಲಿ ಎಲ್ಲ ಕಡೆ ಶಿವಲಿಂಗಗಳೆಲ್ಲ ಇದೆ. ನೋಡ್ಕೊಂಡು ನೋಡಿಕೊಂಡು ನಾನು ಟೀ ಕುಡ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀನಿ. ಮಳೆ ಬರೋ ವೆದರು, ಸುತ್ತ ಗಾಳಿ, ಖುಷಿ ಆಗ್ತಾಯಿದೆ. ಫಸ್ಟ್ ದಿನ ಅಲ್ವಾ, ಒಂಥರ ಅಕ್ಷ ಬಟ್ಟೆನ ಎತ್ತಿ ಎತ್ತಿ ಹೋಗ್ದ ಅನ್ನೋ ಥರ ಸ್ಪಿರಿಟಲ್ಲಿ ಇರ್ತೀವಿ. ಆಮೇಲೆ ಆಮೇಲೆ ಅಯ್ಯೋ ನೋಡಿದ್ದೆ ನೋಡು, ಮಾಡಿದ್ದೆ ಮಾಡು ಅಂತ ಬೇಜಾರಾಗ್ಬಿಡುತ್ತೆ. ಇವತ್ತು ಮಾತ್ರ ಖುಷಿಯಾಗಿದ್ದೀನಿ.
ಹೌದಾ?
ಫ್ರೆಂಡ್ಸ್, ಇದೇ ಮೀಸೆಗಳನ್ನ ಡೂಪ್ಲಿಕೇಟ್ ಮೀಸ್ ಒರಿಜಿನಲ್ ಒರಿಜಿನಲ್ ಥರ ಅಂಟಾಕಿರ್ತಾರೆ. ನೋಡಿ ನೋಡಿ ಸರ್, ನೀವೇ ಹಾಕೊಳ್ಳಿ, ಹೆಂಗೆ ಕಾಣಿಸ್ತೀರಾ ನೋಡ್ತೀನಿ ಪ್ಲೀಸ್ ಸರ್. ನೋಡಿ ಸರ್, ಸರ್ ನೀವೇ ಮಾಡಿ ಬನ್ನಿ ಸರ್, ನಿಮ್ಗೆ ಹಾಕ್ತೀನಿ, ಒಂದೇ ಒಂದು ಸಲ ವೀಡಿಯೋ ಮಾಡ್ತೀನಿ.
ಹೌದು, ಒರಿಜಿನಲ್ ಮೀಸೆ ಇದು.
ಹಿಂಗೆ ಗಡ್ಡ ಹಾಕ್ತಾರೆ, ಮೀಸೆ ಹಾಕ್ತಾರೆ, ಮತ್ತು ಏನೇನೋ ಹಾಕ್ತಾರೆ. ಬಟ್ ಈ ಮೀಸೆ ನೋಡಿ ಹಿಂಗೈತೆ. ಹಿಂಗೇನು ಹಾಕೋದು ಸರ್? ಕೆಳಗಡೆ ಅಲ್ವಾ? ಓಕೆ. ಹಿಂಗೆ. ನಾನು ಡ್ರಾಮಾದಲ್ಲಿ, ಜುಗಾರಿ ಕ್ರಾಸ್ ಡ್ರಾಮಾದಲ್ಲಿ ಬೇರೆ ಹುಡುಗರುಗಳು ಹಾಕೊಳ್ಳೋದನ್ನೆಲ್ಲ ನೋಡಿದ್ದೆ. ಇಲ್ಲೆಲ್ಲ ಅಂಟಿಸ್ತಾ ಇದ್ರು ಹಿಂಗೆಲ್ಲ ಗಡ್ಡನ ಏರ್ಸೆಲ್ಲ ತಂದು. ಈಗ ಸೀರಿಯಲೆಲ್ಲೂ ಹಾಕಿದ್ದಾರೆ ನೋಡಿ ಹಿಂಗೆ. ಇವರೇ ನಮ್ಮ ಮೇಕಪ್ ಆರ್ಟಿಸ್ಟ್. ಸರ್, ನಿಮ್ಮ ಹೆಸರು?
ಮಂಜು.
ಮಂಜು ಸರ್, ಯಾವ್ಯಾವ್ದು ಮಾಡಿದ್ದೀರಾ ಸರ್?
ನಾವೊಂದು 17 ವರ್ಷದಿಂದ ಮಾಡ್ತಾನೆ ಇದೀವಿ ಮೇಡಮ್.
ಹೌದಾ? ಹೇಗೆ ಅನ್ನಿಸ್ತಾ ಇದೆ ಸರ್?
ಹಾಂ,
ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಇಂಡಸ್ಟ್ರಿ?
ನಮಗೇನು ಮೇಡಮ್, ಒಂದು 17 ವರ್ಷದಿಂದ ಇದೇ ಮಾಡ್ತಿದ್ದೀವಲ್ಲ, ಏನು ಅನಿಸ್ತಾ ಇಲ್ಲ. ಹೊಸೊಬ್ರು ಬಂದು ಸ್ವಲ್ಪ ಪ್ರಾಬ್ಲಮ್ ಅನ್ಸುತ್ತೆ.
ಹೌದಾ? ನಿಮಗೇನಲ್ಲ ಅಲ್ಲ, ನೀವೆಲ್ಲ ಟೈಮು ಇದೆಲ್ಲ ಕೆಲಸ ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದೀರಾ.
ಹೌದು.
ನಮಗೆ ಅಂದರೆ ನಾವು ಫ್ರೀಲಾನ್ಸ್ ಮಾಡೋದ್ರಿಂದ ನಂಗೆ ನೋಡಿ 9ನೇ ತಾರೀಕು ರಜೆ ಕೊಡಿ ಅಂದರೆ ಇವ್ರನ್ನೆಲ್ಲ ಹಿಂದೆ ಬಿದ್ದು ಕೇಳಬೇಕು. ಚಾನ್ಸ್ ಸಿಗೋ ಗಂಟ ಒಂದು ಕಷ್ಟ, ಸಿಕ್ಕಾದ್ಮೇಲೆ ಇನ್ನೊಂದು ಕಷ್ಟ ಅಲ್ವಾ ಇವ್ರು ಹೇಳಿದಾಗ.
ಎಲ್ಲ ಇಂಡಸ್ಟ್ರಿನ ಹೆಂಗೆ ಮೇಡಮ್?
ಹೌದೌದು, ಇವ್ರು ಹೇಳಿದಾಗ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ.
ಹೌದು.
ನಾನು ಬೇರೆ ಫ್ರೀಲಾನ್ಸರು. ಫ್ರೀಲಾನ್ಸ್ ಅಂದರೆ ನಮಗೆ ಇದಕ್ಕಿಂತ ಬೇರೆ ಹೊಟ್ಟೆಪಾಡು ಜಾಸ್ತಿ ಇರುತ್ತೆ ಕೆಲಸ, ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಇವಾಗ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಇಷ್ಟನೇ ಇಲ್ಲ ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ. ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡು ಹುಡುಗ್ರ ಥರ ಆಡೋದು ಮತ್ತು ಗಂಡ್ಬೀರಿ ಥರ ಆಡೋದೆಲ್ಲ ಇಷ್ಟ ನನಗೆ. ಆದರೆ ಈ ಥರ ಸೈಲೆಂಟಾಗಿ ಹಾಕ್ಬಿಟ್ಟು ಅಳೋದು, ಬೇಜಾರು ಮಾಡ್ಕೊಳ್ಳೋದು ಅದೆಲ್ಲ ಇಷ್ಟ ಇಲ್ಲ. ಆದ್ರೂ ಆ್ಯಕ್ಟಿಂಗಲ್ಲಿ ಇದೆ ಕೊಟ್ಟಿದ್ದಾರೆ. ಸರ್, ನೀವು ಯಾವ್ದಾದ್ರು ಆ್ಯಕ್ಟ್ ಮಾಡಿದ್ದೀರಾ
ನನಗೆಲ್ಲ ಇಷ್ಟನೇ ಇಲ್ಲ ಮೇಡಮ್ ಅದೆಲ್ಲ.
ನಿಜವಾಗ್ಲೂ? ಅಂದರೆ ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಪ್ರೊಡಕ್ಷನಲ್ಲಿರೋರು ಈ ಥರ ಇರೋರಿಗೆ ಚಾನ್ಸ್ ಸಿಗುತ್ತೆ ಅಂತ.
ಸಿಗುತ್ತೆ, ನನಗೆ ಇಷ್ಟ ಇಲ್ಲ ಮೇಡಮ್.
ನೀವು ಮಾಡಿಲ್ಲ?
ನಾನು ಮಾಡೋದು ಇಲ್ಲ.
ಹೌದಾ? ನೀವೇ ಡಿಸೈಡ್ ಆಗಿಬಿಟ್ಟಿದ್ದೀರಾ. ನಾವು ನೋಡಿ ಚಾನ್ಸ್ ಬೇಕು ಬೇಕು ಅಂತ ಅಲಿತೀವಿ.
ನಮಗೆ ಸಿಗ್ತಾ ಇರುತ್ತೆ ಬೇಜಾರು, ನಾನೇ ಮಾಡೋದು.
ನೋಡಿ ನೋಡಿ, ನಮಗಿಷ್ಟ ಮಾಡಬೇಕು ಅಂತ, ನಮ್ಗೆ ಸರಿಯಾಗಿ ಚಾನ್ಸಸ್ ಸಿಗಲ್ಲ. ಆದರೆ ಇವ್ರು ಸಿಕ್ಕಿದ್ರೂ ಬೇಡ ಅಂತ ಇದ್ದಾರೆ. ನೋಡಿ ಇವ್ರ ಫೇಸ್ ನೋಡ್ಕೊಳ್ಳಿ ಹೆಂಗೆ ಹೇಳ್ತಾ ಇದ್ದಾರೆ ಅಂತ. ಎಲ್ಲಿರೋದು ಸರ್ ನೀವು? ನಿಮ್ಮ ಮನೆ?
RR Nagar.
RR Nagar. ಎಲ್ಲರೂ ಮೂವಿ ಇಂಡಸ್ಟ್ರಿಯವರು RR Nagar, Vijayanagar, Nagarbhavi ಅಲ್ವಾ?
ಹೌದು.
ಎಲ್ಲರೂ ಅಲ್ಲೇ ಇದ್ದಾರೆ. ಇವಾಗ ನಾನು ಅದಕ್ಕೆ ನಾಗರಬಾವಿಗೆ ಹೋಗಿದ್ದೀನಿ. ಆಮೇಲೆ ಇವ್ರನ್ನ ಫುಲ್ ಡೀಟೇಲಾಗಿ ಇಂಟರ್ವ್ಯೂ ಮಾಡ್ತೀನಿ. ಇವತ್ತಿಗೆ ಸಾಕು.